ಹದ್ನಾಲ್ಕು ವರ್ಷ ಆದ್ಮೇಲೆ ಮತ್ತೆ ರೀ ರಿಲೀಸ್ ಆಗೈತೆ, ಭಾರಿ ಖುಷಿ ಆಗ್ತೈತೆ. ಪ್ರತಿ ವರ್ಷನೂ ನಾನು ದೊಡ್ಡ ಮನೆ ಮನವಿ ಮಾಡ್ತೀನಿ, ಒಂದೊಂದು ಚಿತ್ರ ಬಿಡುಗಡೆ ಮಾಡ್ಕೊಡಿ ಪ್ರತಿ ವರ್ಷ. ಯಾಕಂದ್ರೆ ಅಭಿಮಾನಿಗಳು ಎಂಜಾಯ್ ಮಾಡಕ್ ಇದೊಂದು ನಮ್ಗೆ ಹಬ್ಬದ ಸಡಗರ. ನಾಲ್ಕೂವರೆ ಶೋಕ್ ಬಂದ್ವಿ, ಬಟ್ ನೋಡಿ ಕ್ರೋಡ್ ನೋಡಿ ಏನ್ ಸಂಪಾದನೆ ಮಾಡಿರೋದು, ಏ ಯಾರು ಸಂಪಾದನೆ ಮಾಡಕ್ ಸಾಧ್ಯ ಇಲ್ಲ. ಮೂವಿ ಮಾತ್ರ ಹದ್ನಾಲ್ಕು ವರ್ಷ ಅಲ್ಲ, ಇನ್ನು ಇಪ್ಪತ್ತು ವರ್ಷ ರಿಲೀಸ್ ಮಾಡಿದ್ರು ನಾವ್ ಈ ಮೂವಿ ನೋಡ್ತಾನೇ ಇರ್ತೀವಿ.
ವೀರ ಕನ್ನಡಿಗ, ವೀರ ಕನ್ನಡಿಗ.
appu ಬಾಸ್ಗೋಸ್ಕರ ನಾವು ಪ್ರಾಣನೂ ಕೊಡ್ತೀವಿ. ಜೈ appu boss.
ಆ- ಆ ನನ್ ಮಗ ಅದ್ಯಾವನ ಬರ್ತಾನಲ್ಲ ಒರಿಯನ್ ಮಾಲ್ ಹತ್ರ, ಇವತ್ತಿಗ ಕೈ ಇದೆ ಇವತ್ತು ಅವ್ನ್ಗೆ.
Sir, one and only boss sir, one and only ದೇವ್ರು, ದೇವ್ರ ದರ್ಶನ ಆಗಿದೆ. ವರ್ಷಕ್ಕೊಂದ್ಸಲ ಬರ್ತಾ ಇರ್ಬೇಕು.
ಕರ್ನಾಟಕದ ಇನ್ನೊಂದು ದೇವ್ರಂತಾನೆ ಹೇಳ್ಬೋದು. ಮತ್ತೆ appu ಅವರು ಮತ್ತೆ ಹುಟ್ಟಿ ಬರಲೇಬೇಕು ಅಂತ ಹೇಳ್ಬೇಕು. ಅದು ಬಿಟ್ರೆ ಕರ್ನಾಟಕದ ಯುವರತ್ನ, ನಗುಮುಖದ ಮಾಣಿಕ್ಯ, ಕರ್ನಾಟಕದ ಮಾಣಿಕ್ಯ ಅಂತ ಹೇಳ್ಬೋದು ಅಪ್ಪುನ.
ಇದಂತೂ ರೀ ರಿಲೀಸ್ ಅಲ್ವೇ ಅಲ್ಲ ಬ್ರೋ, ಇದು ಇದು ಹಬ್ಬನೇ ನೋಡ್ರಿ, ಎಲ್ಲ ಹೆಂಗ್ ಬಂದವ್ರೆ, ಇದು ಪಕ್ಕ ಹಬ್ಬನೇ ಇದು. ಜೈ appu ಬಾಸ್.
ಯೋಗರಾಜ್ ಭಟ್ರು ಮಾತ್ರ ಸಕ್ಕತ್ತಾಗಿ ಆಕ್ಟಿಂಗ್ ಮಾಡವ್ರೆ.
ಮಸ್ತಾಗಿ ಆಕ್ಟಿಂಗ್ ಮಾಡ್ಯಾರೆ.
ಈ ಸಲ ಕಪ್ ನಮ್ದೇ.
K R G studio. ಇದೇ ತರ ವರ್ಷ ಒಂದೊಂದು ಸಿನಿಮಾ appu ಫ್ಯಾನ್ಸ್ ಇಂದ ಕೇಳ್ಕೊತಾ ಇದೀವಿ ರಿಲೀಸ್ ಮಾಡಿ ಅಂತ. Thank you once K R G ಸ್ಟುಡಿಯೋಗೆ.
ಯಾವ ಮೂವಿ ರೀ ರಿಲೀಸ್ ಆಗ್ಬೇಕು? ಇನ್ಯಾವ movie release?
Appu next Appu cinema ಬರಲಿ, ವೆಯ್ಟ್ ಮಾಡ್ತಾ ಇದೀವಿ. Thank you K R G studio.
Sir ನೋಡಿದೀರಾ craze? ಇಲ್ಲಿರೋ ಪ್ರತಿಯೊಬ್ಬ ಅಭಿಮಾನಿಯಲ್ಲೂ appu ಇನ್ನ ಬದುಕಿದ್ದಾರೆ. appu ಸರ್ ಇವತ್ತು ಬಂದು ನಮ್ ಜೊತೆ ಕೂತ್ಕೊಂಡು ಜಾಕಿ ಫಿಲಂ ನೋಡಿದ್ದಾರೆ. ಪ್ರತಿ ವರ್ಷ ಇದೇ ತರ ಒಂದೊಂದು ಫಿಲಂ ರಿಲೀಸ್ ಆಗ್ತಿರ್ಬೇಕು, ಇದೇ ತರ ಹಬ್ಬ ಎಲ್ಲಾ ಕಡೆ ರಾಜಾಸ್ತಿರ್ಬೇಕು. Advance happy birthday Appu boss, ಜೈ ಪವರ್ ಸ್ಟಾರ್. ನಮ್ ಹುಡುಗ ಮಾಡ್ತಾನ ಶೋಕಿ, ಇವತ್ತು ರಿಲೀಸ್ ಆಗೈತೆ ನಮ್ ಬಾಸ್ ಫಿಲಂ ಜಾಕಿ. ಜೈ ಪವರ್ ಸ್ಟಾರ್. ಮೂರ್ ವರ್ಷ ಅಲ್ಲ, ಇನ್ನ ನೂರ್ ವರ್ಷ ಹೋದ್ರು ಈ ಕ್ರೇಜು ಈ ರೇಜು ಯಾವನ್ಗೂ ಬರಲ್ಲ, ಯಾರು ಮಾಡಕ್ಕಾಗಲ್ಲ. ಈ ಫಿಲಮ್ ಅಲ್ಲಿ ಲಾಸ್ಟ್ ಅಲ್ಲಿ ಹೆಂಗ್ appu ಬಾಸ್ ಬಂದ್ರು ಅದೇ ತರ ರಿಯಲ್ ಲೈಫ್ ಅಲ್ಲಿ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಆದ್ರೆ ಏನು ಮಾಡಕ್ಕಾಗಲ್ಲ, appu ಬಾಸು ಜೊತೆಗಿರೋದ ಜೀವ ಎಂದಿಗಿಂತ ಜೀವ ಅಂತ. ಜೈ appu ಬಾಸ್.